ಭಾಳ ಖುಷಿ ತರ್ತಕ್ಕಂಥದ್ದು ಏನು ಅಂತಂದರೆ, ಇವತ್ತಿನ ದಿನಮಾನಗಳಲ್ಲಿ ಈ ಬೇರೆಯವರು ಮಾಡ್ತಕ್ಕಂಥ ಕೆಲಸ ಇವೆಲ್ಲ ಶೈಕ್ಷಣಿಕ ಸಮಾವೇಶಗಳನ್ನು ಇನ್ನೊಂದು ಇನ್ನೊಂದು ಸರ್ಕಾರಗಳೇ ಗಮನ ಹರಿಸ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಬದಿಗೊತ್ತಿ ಪೂಜ್ಯರು ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳ ಮುಖಂಡರನ್ನು ಒಂದು ಕಡೆ ಸೇರಿಸುವ ಮುಖಾಂತರ ಬಹುತೇಕ ನನಗನ್ನಿಸ್ತದೆ, ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಈ ರೀತಿಯಾಗಿ ಮಠಾಧೀಶರ ಒಂದು ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಸ್ಥೆಗಳ ಮುಖಂಡರನ್ನು ಒಂದು ಕಡೆ ಸೇರಿಸಿರ್ತಕ್ಕಂಥದ್ದು ನಾನು ನೋಡಿರ್ತಕ್ಕಂಥದ್ದು ಮೊದಲು. ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ನಮನಗಳನ್ನು ಸಲ್ಲಿಸಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವಿಶೇಷವಾಗಿ ಈ ನಾಡಿನಲ್ಲಿ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಸಾಮೂಹಿಕ ಮದುವೆಗಳನ್ನು ಮಾಡ್ತಾ ಜನರ ಮನಸ್ಸನ್ನು, ನಾಡಿನ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಬೂದಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇನ್ನೋರ್ವರು ಹಿಂದೆ ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಭಾಳ ಒಂದು ಅಭೂತ ಅಭೂತಪೂರ್ವವಾದ ಕಾರ್ಯಕ್ರಮವನ್ನು ವೀರಗೋಟದಲ್ಲಿ ನೆಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಿಂಧನೂರಿನ ಸ್ವಾಮೀಜಿಗಳಿದ್ದಾರೆ, ನಮ್ಮ ಸೋಮವಾರಪೇಟೆಯ ಸ್ವಾಮಿಗಳಿದ್ದಾರೆ ಮತ್ತು ಸಾಕಷ್ಟು ಜನ ಅತಿಥಿಗಳು ವೇದಿಕೆ ಮೇಲಿದ್ದಾರೆ. ಇವತ್ತು ಮಠದ ಬಗ್ಗೆ ಹೇಳ್ತಾಯಿದ್ರು, ಎಂಬತ್ತ್ಮೂರನೇ ಇಸ್ವಿಯಲ್ಲಿ ನಮ್ಮ ತಾಲೂಕಿನವರಾಗಿರುವಂಥ ಸನ್ಮಾನ್ಯ ವಿರೂಪಣ್ಣ ಅವರನ್ನು ನಮ್ಮ ಯಾಳಗಿ ಸರ್ ಅವರು ಸ್ಮರಣೆ ಮಾಡಿದರು. ನಾವು ಚಿಕ್ಕವರಿರಬೇಕಾದ್ರೆ ಅವರನ್ನು ನಾವು ನೋಡ್ತಾ ಇದ್ದೀವಿ. ವಿರೂಪಣ್ಣವರು ಒಬ್ಬ ಭಾಳ ಪಾರದರ್ಶಕ ಅಧಿಕಾರಿಗಳವರು. ಬಹುತೇಕ ಅವರನ್ನು ಸ್ಮರಣೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಭಾಳ ಸೂಕ್ತ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಗಾರಿಗೆ ಜಾತ್ರೆ ಮಾತಾಡ್ತಾ ಮಾತಾಡ್ತಾ ಗಾರಿಗೆ ಜಾತ್ರೆಯ ನೆಪದಲ್ಲಿ ಆ ಶೈಕ್ಷಣಿಕ ಸಮಾವೇಶ ಅಂತೇಳಿ ಏನು ತಾತನವ್ರು ಇವತ್ತು ಹಮ್ಮಿಕೊಂಡಿದ್ದಾರೆ, ನಿಜವಾಗಲೂ ಇದು ಒಂದು ಅದ್ಭುತವಾದ ವೇದಿಕೆ. ಯಾಕಂತಂದರೆ ಆ ಬೇರೆ ಬೇರೆ ವಿಚಾರಗಳಲ್ಲಿ ಎಷ್ಟೇ ಚರ್ಚೆಗಳಾದರೂ ಕೂಡ ಶೈಕ್ಷಣಿಕ ವಿಚಾರಗಳಲ್ಲಿ ಆ ಚರ್ಚೆ ಆಗಬೇಕು. ಶಿಕ್ಷಣ ಸಂಸ್ಥೆಗಳ ಸ್ಥಿತಿಗತಿಗಳು, ಶಾಲೆಯನ್ನು ಹೇಗೆ ಕಟ್ಟಬೇಕು, ಈ ಭಾಗದಲ್ಲಿ ಈ ನಾಡಿನಲ್ಲಿ ವ್ಯವಸ್ಥೆಯನ್ನು ಹೇಗೆ ಬಲಪಡಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಭಾಳ ಅತಿ ಮುಖ್ಯ. ಇವತ್ತು ಬೇರೆ ಆ ದೇಶದ ಮತ್ತು ರಾಜ್ಯದ ಯಾವುದೇ ಸರ್ಕಾರಗಳು ಏನೆಲ್ಲ ಕೆಲಸ ಮಾಡೋದು ಒಂದು ಭಾಗ ಆದರೆ, ಈ ಶೈಕ್ಷಣಿಕ ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಮಾಡ್ತಕ್ಕಂಥ ಕೆಲಸ ಒಂದು ಭಾಗ.
ಇವತ್ತೇನಾಗಿದೆ, ಒಂದು ವೇಳೆ ಈ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಒಂದು ವೇಳೆ ಕಟ್ಟದೆ ಹೋಗಿದ್ದರೆ, ಸಂಸ್ಥೆಗಳನ್ನು ಪ್ರಾರಂಭ ಮಾಡದೆ ಹೋಗಿದ್ದರೆ, ಅವ್ರಿಗೆ ಆಗ್ತಕ್ಕಂಥ ನೋವುಗಳನ್ನು ನುಂಗಿಕೊಂಡು ಶಿಕ್ಷಣ ಸಂಸ್ಥೆಗಳು ಲಾಸಲ್ಲಿ ಕೂಡ ಬಂದ್ರೂ ಕೂಡ ಅದನ್ನು ಅದನ್ನು ಯಾರ ಮುಂದೆ ಹೇಳದೇನೆ ಅದನ್ನೆಲ್ಲ ನುಂಗಿಕೊಂಡು ಇವತ್ತು ಸಂಸ್ಥೆಗಳನ್ನು ಹುಟ್ಟು ಹಾಕಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಏನಾದರೂ ಸಾಕ್ಷರತೆ ಸಾಕ್ಷರತೆ ಪ್ರಮಾಣ ಅಥವಾ ವಿದ್ಯಾವಂತರ ಸಂಖ್ಯೆ ಅದಕ್ಕೆ ಹೆಚ್ಚಾಗಿದ್ದರೆ ಯಾರು ಕಾರಣ ಅಂತಂದರೆ ಈ ಖಾಸಗಿ ಶಾಲಾ ಸಂಸ್ಥೆಗಳು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಯಾಳಗಿ ಸರ್ ಹೇಳಿದರು, ಎಂಬತ್ತ್ಮೂರನೇ ಇಸ್ವಿಯಲ್ಲಿ ಪ್ರಾರಂಭ ದೊಡ್ಡಪ್ಪವ್ರು ಇರಬೇಕಾದ್ರೆ ಮಾಡಿದರು, ಅದನ್ನು ಮುಂದುವರಿಸಿ ನಿಜವಾಗಲೂ ಕೂಡ ದೊಡ್ಡ ಸಾಧನೆ. ನೀವೊಂದು ಇನ್ಸ್ಟಿಟ್ಯೂಷನ್ ಕಟ್ಟೋದಂತಂದರೆ ಅಷ್ಟು ಸುಲಭ ಅಲ್ಲ. ಒಂದು ಮನೆಯೊಳಗೆ ಬರೀ ನಾವು ಕಿಚನ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ತಿಂಗಳಿಗೆ ಎರಡು ಬಾ ಎರಡು ಬಾರಿ ನಮ್ಮ ಮನೆ ಮಡದಿ ಮೇಲೆ ರೇಗಿರ್ತೀವಿ ನಾವು. ಏನಪ್ಪ ಈ ಸರಿ ನೀನು ಖರ್ಚು ಭಾಳ ಮಾಡಿದಿ, ಒಂದು ಲಕ್ಷ ಮಾಡ್ತಾಯಿದ್ದಿ, ಈ ತಿಂಗಳ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕಿಚನ್ ಖರ್ಚು ಮಾಡಿದ್ದಿ ಅಂತೇಳಿ ಮನೆ ಮಡದಿ ಮೇಲೆ ಮನೆ ಒಡೆಯ ರೇಗ್ತಿರ್ತಾನೆ. ಇಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬಹುತೇಕ ನನಗನ್ನಿಸ್ತದೆ ಈ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಜನರ ಪುಣ್ಯ, ಇಷ್ಟು ಜನ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ ಅಂತಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಅವ್ರು ಮಾಡ್ತಕ್ಕಂಥ ಸೇವೆ ಸಾಮಾನ್ಯದಲ್ಲ, ಅದು ಭಾಳ ದೊಡ್ಡ ಸೇವೆ. ಅವ್ರು ಏನಾದರೂ ಇವತ್ತಿಷ್ಟೆಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ ಅಂತೇಳಿ ಈ ನಾಡಿನಲ್ಲಿ ನೌಕರಿಗೆ ಹೋಗೋದಾಗಿರ್ಬೋದು, ದೊಡ್ಡ ದೊಡ್ಡ ವಿದ್ಯಾವಂತರಾಗಿರ್ಬೋದು, ಬುದ್ಧಿವಂತರಾಗಿರ್ಬೋದು, ಇವತ್ತು ಸಾಕಷ್ಟು ಕೊಡುಗೆಗಳನ್ನು ಇಂಡೈರೆಕ್ಟಾಗಿ ಅವರು ಶ್ರಮಪಟ್ಟು ಕೊಟ್ಟಿದ್ದಾರೆ ಅಂತೇಳಿ ಈ ಭಾಗದಲ್ಲಿ ವಿದ್ಯೆ ಜಾಸ್ತಿ ಆಗಲಿಕ್ಕೆ ಕಾರಣ ಆಗಿದೆ. ಇವತ್ತು ಇದ್ರ ಮಧ್ಯೆ ಈ ಖಾಸಗಿ ಸಂಸ್ಥೆಗಳಿಗೆ ಎಷ್ಟು ಕಷ್ಟ ಇದೆ ಅಂತಂದರೆ, ನಾವೆಲ್ಲ ಹಿಂದೆ ನಮ್ಮ ಸರ್ಕಾರದಲ್ಲಿ ನೋಡ್ತಾ ಇದ್ವಿ ನಾವು, ಬೇರೆ ಬೇರೆ ಎಷ್ಟು ಕಷ್ಟ ಅಂತಂದರೆ ಅವ್ರದ್ದು ಹೇಳಬಾರ್ದು ಪರಿಸ್ಥಿತಿ ಅನಿವಾರ್ಯ. ಅದು ಏನಾಗಿದೆ ಅಂತಂದರೆ ಇವತ್ತು ಎಲ್ಲೇ ಒಂದು ಕಡೆ ಈ ಭ್ರಷ್ಟಾಚಾರ ಪ್ರಾಮಾಣಿಕವಾಗಿ ಉಳಿಬೇಕಾಗ್ಯದ ಆ ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಇವತ್ತು ಭ್ರಷ್ಟಾಚಾರ ಏನಾಗಿದೆ, ಇನ್ವಾಲ್ವ್ಮೆಂಟ್ ಕಂಪ್ಲೀಟ್ ನೀವೇನಂದರೆ ಆ ಗಾಳಿಯಲ್ಲಿ ಸಂಪೂರ್ಣ ವಿಲೀನ ಆಗಿಬಿಟ್ಟದು. ಎಲ್ಲಿ ಪ್ರಾಮಾಣಿಕತೆ ಉಳಿಬೇಕಾಗ್ಯದ ಅಂತಂದರೆ ಭ್ರಷ್ಟಾಚಾರದಲ್ಲಿ ಕೊಡೋ ತಗೊಳ್ತಕ್ಕಂಥ ವಿಚಾರದಲ್ಲಿ ಸಮಯಕ್ಕೆ ಸರಿಯಾಗಿ ಕೊಡಬೇಕು, ಸಮಯಕ್ಕೆ ಸರಿ ಸರಿಯಾಗಿ ತಗೋಬೇಕು ಅನ್ನೋಂಥ ವಿಚಾರದಲ್ಲಿನೂ ಕೂಡ ಪ್ರಾಮಾಣಿಕ ಉಳ್ ಪ್ರಾಮಾಣಿಕತೆ ಉಳಿಲಾರ್ದಂಥ ಪರಿಸ್ಥಿತಿ ಇವತ್ತು ಬಂದೋದಿಗೆ. ಇವತ್ತು ನಾವು ನಾವು ಯಾರನ್ನೂ ದೋಷ ಮಾಡೋದ್ರ ಅರ್ಥ ಅರ್ಥ ಇಲ್ಲ. ಆ ರೀತಿಯಾದ ಒಂದು ವಾತಾವರಣ ಬಹುತೇಕ ರಾಜಕಾರಣಿಗಳಿಂದ ನಿರ್ಮಾಣ ಆಗಿದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ಇದೆಲ್ಲ ಹೋಗಬೇಕು. ಹೋದಾಗ ಮಾತ್ರ ಏನಾದರೂ ಬಸವಣ್ಣವರ ಕನಸು, ಬಾಬಾ ಸಾಹೇಬರ ಆಶಯಗಳು, ಬುದ್ಧನ ವಿಚಾರಗಳಿಗೆ ಗೌರವ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ಆ ದಿಶೆಯಲ್ಲಿ ಕೆಲಸ ಆಗಬೇಕು. ಇವತ್ತು ಏನಾಗಿದೆ ಅಂತಂದರೆ ನಾವಿನ್ನೂ ದೇಶದ ಜನರನ್ನು ಮೌಢ್ಯತೆ ಕಡೆಗೆ ಎಳೆದುಕೊಂಡು ಹೋಗ್ತಕ್ಕಂಥ ಕೆಲಸ ಕಾರ್ಯಗಳು ಹೆಚ್ಚೆಚ್ಚು ಆಗ್ತಾ ಇದ್ದಾವೆ, ಹೆಚ್ಚೆಚ್ಚು.
ಇವತ್ತು ಎಷ್ಟೋ ಜನ ತಿಳಿದಂಥವರು ಕೂಡ ಮೌಢ್ಯತೆ ಕಡೆ ಜನರನ್ನು ತಳ್ತಕ್ಕಂಥ ಕೆಲಸಗಳನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಕಡೆ ನಮಗೆ ಮುಜುಗರ ಆಗುತ್ತೆ, ನೋವಾಗುತ್ತೆ, ಆದರೂ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡೋಂಗಿಲ್ಲ. ಮಾಡಿದರೆ ಅದರ ಅದರ ಪರವಾಗಿ ಹತ್ತು ಬಂದರೆ ಅದರ ವಿರುದ್ಧವಾಗಿ ನೂರಾರು ಟೀಕೆಗಳು ಬರ್ತಕ್ಕಂಥ ಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಜಾತಿ ರಹಿತವಾಗಿ ಇವತ್ತೊಂದು ಉತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ, ಉತ್ತಮವಾದ ನಾಡನ್ನು ಕಟ್ಟಲಿಕ್ಕೆ ಜಾತಿ ರಹಿತವಾದ ವ್ಯವಸ್ಥೆಗಳು ಬೇಕು. ನಾವೆಲ್ಲ, ನಮ್ಮ ಯಾಳಗಿ ಸರ್ ಹೇಳಿದರು, ನಾವೆಲ್ಲ ನಮಗೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥದ್ದು ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು. ನಮ್ಮ ದೃಷ್ಟಿಯಲ್ಲಿ ಎರಡೇ ಜಾತಿ. ಇಡೀ ಭಾರತ ದೇಶದ ಎಲ್ಲ ಜನನೂ ಕೂಡ ಭಾರತಾಂಬೆಯ ಮಕ್ಕಳು. ನಾವು ಬೇರೆ ಬೇರೆ ದೇಶಗಳಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಿ ಅಲ್ಲಿ ಆಂತರಿಕ ಕಚ್ಚಾಟಗಳಾಗಿ ಎಷ್ಟೋ ದೇಶಗಳು ವಿಭಜನೆ ಆಗ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡಿದ್ದೇವೆ. ಆಂತರಿಕವಾಗಿ ಯುದ್ಧ ನಡೆದಿರ್ತಕ್ಕಂಥ ದೇಶಗಳನ್ನು ನಾವು ನೋಡ್ತಾ ಇದ್ದೇವೆ ಪ್ರಪಂಚದಲ್ಲಿ. ಇವತ್ತು ಹೀಗಾಗಿ ನಾವು ಭಾರತೀಯರೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳು ಅಂತಕ್ಕಂಥ ಭಾವನೆ ಈ ನಾಡಿನ ಜನರಲ್ಲಿ ಬರಬೇಕಾಗಿದೆ. ನಮ್ಮ ದೇಶ ಇನ್ನೂ ನೂರಾರು ವರ್ಷಗಳ ಕಾಲ ಬಾಳಬೇಕು, ಪ್ರಪಂಚದ ಬೇರೆ ರಾಷ್ಟ್ರಗಳಿಗೆ ಸರಿಸಮಾನವಾಗಿ ಬೆಳಿಬೇಕು ಅಂತಂದರೆ ನಮ್ಮ ದೇಶದಲ್ಲಿ ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತಕ್ಕಂಥ ಹಾದಿಯಲ್ಲಿ ನಾವು ಸಾಗಬೇಕಾಗಿ. ಇವತ್ತು ಪೂಜ್ಯರಿಂದ ಒಂದು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರನ್ನು ಒಂದು ಕಡೆ ಸೇರಿಸಿ ಅವ್ರಿಗೆ ಒಂದು ರೀತಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಾನು ಒಂದು ಮನವಿಯನ್ನು ಮಾಡ್ತೇನೆ. ನೀವು, ನಾನು ಮೊನ್ನೆ ನಮ್ಮ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಆ ಮಾ ಫ್ರೆಂಡ್ಸ್ ಅಂತೇಳಿ ನಾನು ಭಾಳ ಕೇಳಿ ಭಾಳ ಖುಷಿ ಆಯಿತು ನನಗೆ. ಅವರು ಗುರುಗಳು ಪಾಠ ಮಾಡ್ತಕ್ಕಂಥ ಗುರುಗಳು ಹೇಳ್ತಾ ಇದ್ರು, ಇವರೆಲ್ಲ ಶಾಲೆಯನ್ನು ಕಟ್ಟಿದವರು ನಮ್ಮ ವಿದ್ಯಾರ್ಥಿಗಳು ಅಂಥೇಳಿ ಹೇಳಿದರು ಅವರು. ನನಗಿಷ್ಟು ಖುಷಿ ಆಯಿತು ಅಂತಂದರೆ, ಇದೆಲ್ಲ ಒಂದು ಬಹುತೇಕ ನನಗನ್ನಿಸ್ತದೆ ಒಂದು ಐತಿಹಾಸಿಕ ಸಾಧನೆ. ನನಗನ್ನಿಸ್ತದೆ ಆ ಮಾ ಫ್ರೆಂಡ್ಸ್ ಮೂರು ಜನ ಅಂತೇಳಿ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಬಹುತೇಕ ಮಾನ್ವಿ ನಗರದಲ್ಲಿ ಏನು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಇವತ್ತೇನು ಈ ಜಿಲ್ಲೆಗೆ ಗೌರವ ತರ್ತಕ್ಕಂಥ ಕೆಲಸ ಏನು ನೀವು ಮಾಡ್ತಾ ಇದ್ದೀರಿ, ನೀವೆಲ್ಲ ಕುಂತವರು ಕೂಡ ಮಾ ಫ್ರೆಂಡ್ಸ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನೀವು ಮಾಡಿ ಮುನ್ನುಗ್ಗಬೇಕು. ಸಮಸ್ಯೆಗಳು ನೂರು ಬರ್ತವೆ. ಯಾಕಂತಂದರೆ ಈಗ ನಾನು ಪಿ ಯು ಸಿ ಹತ್ತು ಅನುತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿ. ನಾನು ಪಿ ಯು ಸಿ ಓದಲಿಕ್ಕೆ ಆಗದೇ ಶಾಲೆಯನ್ನು ಬಿಟ್ಟು ಬಂದಿರತಕ್ಕಂಥ ವಿದ್ಯಾರ್ಥಿ. ನನ್ನ ಒಂದು ರಾಜಕೀಯ ಜೀವನದಲ್ಲಿ ನಾನೊಂದು ಎರಡು ಡಿಪ್ಲೊಮೊ ಕಾಲೇಜು, ಒಂದು ಎರಡು I T I colleges, ಒಂದು ಇಂಜಿನಿಯರಿಂಗ್ ಕಾಲೇಜ್, ಗೌರ್ಮೆಂಟ್ ಕಾಲೇಜಸ್ ತರಬೇಕಾದ್ರೆ ಅದ್ರ ಕಷ್ಟ ಏನಂತ ನನಗೆ ಭಾಳ ಚೆನ್ನಾಗಿ ಗೊತ್ತದು. ನಿಮ್ಗೆ ಗೊತ್ತಿರಲಿ, ನಾನೇ ಇಂಜಿನಿಯರಿಂಗ್ ಕಾಲೇಜ್, ನಾನೇ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಕ್ಲಿಯರೆನ್ಸ್ ಮಾಡಿಸ್ಕೊಂಡು ತರಬೇಕಂತಂದರೆ ನನ್ನ ಫೈಲೇ ಒಬ್ಬ I A S officer ಒಂದು ವರ್ಷ ಇಟ್ಕೊಂಡು ಕೂತ್ಕೊಂಡಿದ್ದ.
ದುಡ್ಡು ಕೊಟ್ಟ ಮೇಲೆ ಕ್ಲಿಯರ್ ಮಾಡ್ತೀನಿ, ಅಲ್ಲಿ ತನಕ ಕ್ಲಿಯರ್ ಮಾಡೋದಿಲ್ಲ ಅಂತೇಳಿ ಇಟ್ಕೊಂಡು ಕೂತಿದ್ದು. ಅಂದರೆ ವ್ಯವಸ್ಥೆಗಳು ಈ ಮಟ್ಟಕ್ಕೆ ಇವೆ. ಇಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ಕಾಲೇಜುಗಳನ್ನು ನಾವು ಜಾರಿಗೆ ತರಬೇಕಾದ್ರೆ ಇಷ್ಟು ಕಷ್ಟ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಖಾಸಗಿಯವ್ರ ಪರಿಸ್ಥಿತಿ ಎಷ್ಟಾದ ಅಂತೇಳಿ ಆ ದೇವರಿಗೆ ಗೊತ್ತು. ಇಂಥ ಸಂದರ್ಭದಲ್ಲಿನೂ ಕೂಡ ಪೂಜ್ಯರು ಇಲ್ಲಿ ಒಂದು ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡುವಂಥಲ್ಲಿ ಪರಿಶ್ರಮವನ್ನು ಹಾಕಿದ್ದಾರೆ. ನಿಜವಾಗ್ಲೂ ಕೂಡ ಮೆಚ್ಚಬೇಕು. ಇವತ್ತು ನಾನು ಅಂದ್ಕೊಳ್ತೀನಿ, ಇಷ್ಟೆಲ್ಲ ಶಿಕ್ಷಣ ಸಂಸ್ಥೆಗಳನ್ನು ನೀವು ಇಲ್ಲಿ ಕಟ್ಟಿದ್ದು ನೋಡಿದರೆ ನನಗನ್ನಿಸ್ತದೆ ಒಂದಿನ ಬೆಳಗಾವಿ ಅಥವಾ ಹುಬ್ಬಳ್ಳಿ ಕೆ ಎಲ್ ಇ ಮಾದರಿಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ಯೂನಿವರ್ಸಿಟಿ ಇದು ವಿಶೇಷವಾದ ಕಾಲೇಜುಗಳನ್ನು ಸ್ಥಾಪನೆ ಮಾಡುವಲ್ಲಿ ನೀವೆಲ್ಲ ಬಹುತೇಕ ಮುನ್ನುಗ್ತೀರಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ನಾನು ನಿಮ್ಮ ಜೊತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳೇನಿದ್ದಾವೆ ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ. ನಾನು ಹಿಂದೆ ನಿಮ್ಗೆ ಕೋವಿಡ್ ವಿಚಾರದಲ್ಲಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ನಾವು ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಯಾರೇ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಯಾರಾದರೂ ಬಂದರೆ ಅವ್ರು ಸಹಾಯಕ್ಕೆ ಬರ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೆ. ಬಹುತೇಕ ನನ್ನ ಜೀವಿತಾವಧಿಯಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವು ಇನ್ನೂ ಮುನ್ನುಗ್ಗ್ರಿ, ಹೆಚ್ಚೆಚ್ಚು ಪ್ರಯತ್ನ ಮಾಡಿರಿ, ಬಹುತೇಕ ಅದು ಇಡೀ ಈ ನಾಡಿಗೆ ಇಡೀ ಜಿಲ್ಲೆಗೆ ಹೆಸರು ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಗುರುಗಳಲ್ಲಿ ಹೇಳ್ತಾ ಇದ್ದೆ ನಾನು, ಎ ಎಮ್ ಸಿಗಾಗಿ ಗುರುಗಳೇ ನೀವೆಲ್ಲ ಮಠಾಧೀಶರು ರೆಡಿ ಆಗಬೇಕು, ಇ ಎಮ್ ಸಿಗಾಗಿ ಒಂದು ಪ್ರಯತ್ನ ನರೇಂದ್ರ ಮೋದಿ ಅವರ ಹತ್ರ ಹೋಗಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದನ್ನು ನಾನು ಮಠಾಧೀಶರ ಹತ್ರ ಚರ್ಚೆ ಮಾಡ್ತಾ ಇದ್ದೆ. ಇವತ್ತು ಸುಮಾರು ಪಾಪ ನನಗನ್ನಿಸ್ತದೆ ಎರಡು ವರ್ಷ ಆಯಿತು, ಎರಡು ವರ್ಷದಿಂದ ಏಮ್ಸ್ ಬೇಕು ಅಂತೇಳಿ ಕೂತ್ಕೊಂಡಿದ್ದಾರೆ. ನಾವು ಯಾರೂ ರಾಜಕಾರಣಿಗಳಿಗೆ ಆ ಏಮ್ಸ್ ತಂದು ಕೊಡ್ತಕ್ಕಂಥ ಶಕ್ತಿ ಕಳ್ಕೊಂಬಿಟ್ಟಿದ್ದೀವಿ ನಾವು. ನಾನು ಮೊನ್ನೆ ಒಂದು ಇತಿಹಾಸ ಓದ್ತಾ ಇದ್ದೆ, ಕನ್ನಡ ನಾಡಿನ ಜನ ಈ ನಾಡಿನ ಜನ ಯಾಗಿದ್ರು ಅಂತೇಳಿ ಒಂದು ದೇಶದ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನ, ಹದಿನಾಲ್ಕನೇ ಶತಮಾನ, ಹದಿನಾರನೇ ಶತಮಾನದಲ್ಲಿ ಇಲ್ಲಿ ರಾಜರು ಯಾಗಿದ್ರು ಅಂತಂದರೆ ಇಲ್ಲಿಂದ ಹಿಮಾಲಯದವರೆಗೂ ಕೂಡ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ಬೇರೆ ರಾಜರ ಜೊತೆ ಯುದ್ಧ ಮಾಡಿ ತಮ್ಮ ಶಕ್ತಿಯನ್ನು ಕನ್ನಡ ನಾಡಿನ ರಾಜರು ತೋರಿಸಿದರು. ಆದರೆ ಇವತ್ತು ದುರಂತ ಏನಂದರೆ ಕನ್ನಡ ನಾಡಿನ ರಾಜಕಾರಣಿಗಳ ಆ ಶಕ್ತಿಯನ್ನು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಕುಮ್ಮಟ ದುರ್ಗದ ದೊರೆಯ ಇತಿಹಾಸವನ್ನು ನಾನು ಮೊನ್ನೆ ಓದಿದೆ. ಒಬ್ಬ ಮೊಘಲ್ ರಾಜ ಒಂದು ಮಾತನ್ನು ಹೇಳಿ ಕಳಿಸ್ತಾನೆ, ನಾನು ಬರಲಿಕ್ಕಾಗೋದಿಲ್ಲ, ನನ್ನ ಪಾದುಕೆಗಳನ್ನು ನಾನು ಕಳಿಸ್ತಾ ಇದ್ದೀನಿ, ಆ ಪಾದುಕೆಗಳಿಗೆ ನೀವೆಲ್ಲರೂ ಕೂಡ ಆ ನಿಮ್ಮ ಈ ಪ್ರಾಂತದಲ್ಲಿ ಆ ಪಾದುಕೆಗಳಿಗೆ ನಮಸ್ಕಾರ ಮಾಡಿ ಕಪ್ಪು ಕಾಣಿಕೆಯನ್ನು ಕೊಡ್ರಿ ಅಂತಕ್ಕಂಥ ಒಂದು ಸಂದೇಶವನ್ನು ಮೊಘಲ್ ದೊರೆ ಕಳಿಸ್ತಾನೆ. ನೋಡಿ, ನಿಮಗೆ ಇವತ್ತಿನ ರಾಜಕಾರಣಿಗಳಿಗೆ ಇಂದಿನ ರಾಜರಿಗೆ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ, ಆ ಕುಮ್ಮಟ ದುರ್ಗದ ದೊರೆ ಆ ಎಲ್ಲ ಇಡೀ ರಾಜ ಈ ಪ್ರಾಂತದಲ್ಲಿ ಆ ಪಾದುಕೆ ಬರುತ್ತೆ. ಆ ಪಾದುಕೆಗಳಿಗೆ ಎಲ್ಲರೂ ನಮಸ್ಕಾರ ಮಾಡ್ತಾ ಕಪ್ಪು ಕಾಣಿಕೆಯನ್ನು ಸಾಕಷ್ಟು ರಾಜರು ಅರ್ಪಣೆಯನ್ನು ಮಾಡ್ತಾರೆ. ಆದರೆ ಕುಮ್ಮಟ ದುರ್ಗದ ದೊರೆ ಆ ಪಾದುಕೆಗಳನ್ನು ಏನು ಹೇಳ್ತಾನೆ ಅಂತಂದರೆ, ಒಳ್ಳೆಯ ಪಾದುಕೆಗಳನ್ನು ಮೊಘಲ್ ದೊರೆ ಕಳಿಸಿದ್ದಾನೆ, ಒಂದು ಜೊತೆ ನಾನು ಉಪಯೋಗ ಮಾಡ್ತೀನಿ, ಇನ್ನೊಂದು ಜೊತೆ ಪಾದುಕೆಗಳನ್ನು ಮೊಘಲ್ ದೊರೆಗೆ ಕಳಿಸ್ಲಿಕ್ಕೆ ಹೇಳಿ ಅಂತಕ್ಕಂಥ ಮಾತನ್ನು ಕುಮ್ಮಟ ದುರ್ಗದ ದೊರೆ ಸಂದೇಶವನ್ನು ಕೊಡ್ತಾನೆ. ಆದರೆ ಅವ್ರ ಬಳಿ ಎದೆಗಾರಿಕೆ ಯಾಗಿತ್ತು ಅಂತಂದರೆ, ನಮ್ಮ ರಾಜ್ಯಭಾರ ಹೋದರೂ ಪರವಾಗಿಲ್ಲ, ನಾವು ರಾಜಿಯಾಗಿ ನಮ್ಮ ತತ್ವ ಸಿದ್ಧಾಂತಗಳನ್ನು ಬದಿಗೆ ಚೆಲ್ಲೋದು ಬೇಡ ಅಂತಕ್ಕಂಥ ಸಂದೇಶವನ್ನು ಆ ಸಂದರ್ಭದಲ್ಲಿ ಸಾರ್ತಾರೆ. ಇದು ಯಾಕೆ ನಾನು ಬೇಕು ಈ ಇವತ್ತಿನ ದಿನಮಾನಗಳಲ್ಲಿ ಇದನ್ನು ಯಾಕೆ ನಾನು ಉದಾಹರಣೆ ಕೊಡಲಿಕ್ಕೆ ಬಯಸ್ತೇನೆ ಅಂತಂದರೆ, ಈ ನಾಡಿನಲ್ಲಿ ಆಳ್ತಕ್ಕಂಥ ರಾಜಕಾರಣಿಗಳು ಕೂಡ ನಮ್ಮ ಸ್ಥಾನಮಾನಗಳನ್ನು ನಾವು ಕಳ್ಕೊಂಡ್ರೂ ಪರವಾಗಿಲ್ಲ, ನಾವು ಯಾರ ಜೊತೆ ರಾಜಿ ಆಗದೇ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನಾವು ನಿಲ್ಲಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅದನ್ನು ನಾನು ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಅವಾಗ ಕುಮ್ಮಟ ದುರ್ಗದ ದೊರೆಯನ್ನು ಬೇರೆ ಬೇರೆ ಮಾರ್ಗದಿಂದ ಆತನ್ನು ಹಿಡಿಯುವಂಥ ಕೆಲಸ ಆಗ್ತದೆ. ಒಂದಿನ ವೀರ ಮರಣವನ್ನು ಅರ್ಪಣೆ ಮಾಡ್ತಾನೆ. ಆದರೆ ಯಾಕೆ ನಾನು ಈ ಮಾತನ್ನು ಪುನರುಚ್ಚಾರ ಮಾಡ್ತೀನಿ ಅಂತಂದರೆ, ಇವತ್ತು ಆ ರಾಜರಿಗಿರ್ತಕ್ಕಂಥ ಕೆಚ್ಚದೆಯ ಈ ನಾಡಿನ ಬಗ್ಗೆ ಇರ್ತಕ್ಕಂಥ ಕಾಳಜಿ ಇವತ್ತಿನ ರಾಜಕಾರಣಿಗೆ ಇಲ್ಲದೆ ಹೋಗಿದೆ. ರಾಜಕಾರಣಿಗಳು ಹೆಂಗಾಗಿದ್ದಾರೆ ಅಂತಂದರೆ, ಏನಪ್ಪ ದೊಡ್ಡವರು ಏನು ಕೊಡ್ತಾರೆ ಈ ಭಾಗಕ್ಕೆ ಕೊಟ್ಟದ್ದು ಕೊಡಲಿ, ಆದಷ್ಟು ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಚಟಕ್ಕೆ ರಾಜಕಾರಣಿಗಳು ಬಂದಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ನಾಡು ಅಭಿವೃದ್ಧಿ ಆಗಬೇಕಾದ್ರೆ ಸರ್ಕಾರಗಳ ಪಾತ್ರ ಎಷ್ಟಿದೆನೋ ಅಷ್ಟೇ ಪಾತ್ರ ಮಠಾಧೀಶರ ಪಾತ್ರನೂ ಕೂಡ ಇದೆ. ಒಂದು ವೇಳೆ ಮಠಾಧೀಶರು ಏನಾದರೂ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳು ಮುಚ್ತೀವಿ ಅಂತ ಒಂದು ಏನಾದರೂ ಕಟ್ಟಪ್ಪಣೆ ಕೊಟ್ಟರೆ ಇಡೀ ಭಾರತ ಸರ್ಕಾರ ನಿಶ್ಶಬ್ದ ಆಗ್ತದೆ. ಅಷ್ಟು ಶಕ್ತಿ ಮಠಾಧೀಶರ ಹತ್ರ ಇದೆ. ಸಿದ್ಧಗಂಗದಾಗ ಹೋಗಿ ನೋಡ್ರಿ ನೀವು, ಅದು ಏನು ದೊಡ್ಡ ಸಮುದ್ರ ಹರಿದು ಬಂದಂಗೆ ಬರ್ತದೆ ವಿದ್ಯಾರ್ಥಿಗಳು. ಯಾವ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಎಲ್ಲ ಶೋಷಿತನ ಮಕ್ಕಳಿಗೆ ಆಶ್ರಯ ಕೊಟ್ಟಿರ್ತಕ್ಕಂಥ ಮಠ ಸಿದ್ಧಗಂಗಾ ಮಠ. ಅಂದರೆ ಇವತ್ತು ಮಠಾಧೀಶರ ಕೊಡುಗೆ ಅಷ್ಟಿಷ್ಟಲ್ಲ. ಈ ನಾಡು ಇವತ್ತೇನಾದರೂ ಉಳಿದಿದ್ರೆ ಓನ್ಲಿ ಒನ್ ಕಾಂಟ್ರಿಬ್ಯೂಷನ್ ಡೈರೆಕ್ಟ್ಲಿ ಇವತ್ತು ಮಠಾಧೀಶರ ಸಹಾಯ ಸಹಕಾರದಿಂದ ಈ ದೇಶ ಉಳಿದಿದೆ. ಬ್ಯಾರೆ ಯಾರು ಏನು ಹೇಳ್ತಾರೋ ಗೊತ್ತಿಲ್ಲ, ಇವತ್ತು ಈ ದೇಶ ಏನಾದರೂ ಉಳಿದಿದ್ರೆ ಅದು ಮಠಾಧೀಶರ ಆಶೀರ್ವಾದದಿಂದ ಈ ದೇಶ ಉಳಿದಿದೆ. ಇವತ್ತು ನೋಡ್ರಿ ನೀವು, ಬೇರೆ ಬೇರೆ ಕಡೆ ಎಲ್ಲ ಬೆಂಕಿ ಮಳೆ ಬರ್ತಾವ, ಏನೇನೋ ಗಾಳಿಗಳು ಬರ್ತಾವ, ಎಷ್ಟೆಷ್ಟೋ ಜನ ಸಾಯ್ತಾರ. ನಮ್ಮ ದೇಶದಲ್ಲಿ ಅಂಥ ಘಟನೆಗಳಾಗೋದಿಲ್ಲ. ಅಂಥವೆಲ್ಲ ಆಗಬಾರ್ದಂತಲೇ ಇವತ್ತು ಕುಂಭಮೇಳದಲ್ಲಿ ಸಾಕಷ್ಟು ಮಠಾಧೀಶರು ಒಂದು ಕಡೆ ಸೇರಿ ಜಪ ತಪ ಮಾಡಿ ಈ ನಾಡಿಗಾಗಿ, ಈ ದೇಶಕ್ಕಾಗಿ ಶಾಂತಿ ಮಂತ್ರವನ್ನು ಜಪಿಸಿದ್ದಾರೆ. ಅಂಥ ನಾಡು ಇದು. ನಾನೊಂದು ಉದಾಹರಣೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಮಲ್ದಕಲ್ಲಲ್ಲಿ ನಮ್ಮ ದೇವದುರ್ಗ ತಾಲೂಕಿನ ಒಂದು ಮಂದಕಲ್ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಹಿಂದೆ ಇತಿಹಾಸದಲ್ಲಿ ಒಬ್ಬ ರಾಮಣ್ಣ ತಾತ ಅಂತೇಳಿ ಇದ್ದರು ಅವರು. ಅವ್ರ ಇತಿಹಾಸ ಇದೆ, ಅವ್ರು ಲಿಂಗೈಕ್ಯರಾಗಿದ್ದಾರೆ.
ಅವ್ರಿಗೆ ಓದ್ಲಿಕ್ಕೂ ಬರೋದಿಲ್ಲ, ಬರಲಿಕ್ಕೂ ಬರೆಯೋದಿಲ್ಲ. ಆದರೆ ಅವ್ರು ಉರ್ದುನಲ್ಲಿ ಬರಿತಾ ಇದ್ರು. ಅವ್ರು ಆ್ಯಕ್ಚುಲಿ ಅನಕ್ಷರಸ್ಥರು. ಅವರ ಏನೋ ಒಂದು ದೇವರ ಸ್ವರೂಪದಲ್ಲಿ ಖಾಜಾ ಬಂದೇ ನವಾಜ್ ಅವ್ರ ಮೈಯೊಳಗಡೆ ಬಂದು ಅವ್ರು ಬರಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಉರ್ದುನಲ್ಲಿ ಬರಿತಿದ್ರಂತೆ, ಉರ್ದುನಲ್ಲಿ ಮಾತಾಡ್ತಿದ್ರಂತೆ. ಅಂದರೆ ನಮ್ಮದು ಈ ಜಾತ್ಯತೀತ ರಾಷ್ಟ್ರ ನಮ್ಮದು. ನಾನು ಎಲ್ಲ ಕಡೆ ಹೇಳೋದು ಒಂದೇ, ನಾನು ಇವತ್ತು ರಾಜಕೀಯ ಪಕ್ಷಗಳು ಯಾರೆಲ್ಲ ಏನೆಲ್ಲ ಬೋಧನೆ ಕೊಟ್ಟರೂ ಕೂಡ ಜನ ಅದು ಕಿವಿಗೊಡಬಾಡ್ರಿ ಅಂತಕ್ಕಂಥ ಮಾತನ್ನು ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ. ಇವತ್ತು ಭಾರತಾಂಬೆಯ ಮಕ್ಕಳು ನಾವೆಲ್ಲರೂ ಒಂದೇ, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ನಾವೆಲ್ಲರೂ ಉಳಿಬೇಕಾದ್ರೆ ನಾವೆಲ್ಲ ಕೂಡಿ ಬಾಳ್ಬೇಕು. ಇವತ್ತು ನೋಡ್ರಿ, ಇವತ್ತು ಏನಾದರೂ ಇವತ್ತು ಮುಸಲ್ಮಾನರಲ್ಲಿ ಅಥವಾ ಬೇರೆ ರಕ್ತ, ನಮ್ಮ ಹತ್ರ ಬೇರೆ ರಕ್ತ ಇದೆಯಾ ನೋಡಿ ನೀವು, ಎಲ್ಲರಲ್ಲಿರೋದೇ ರೆಡ್ ಬ್ಲಡ್ಡೇ, ಬೇರೆ ಇಲ್ಲೇ ಇಲ್ಲ. ಇವತ್ತು ಹೀಗಾಗಿ ನಾವು ಐಕ್ಯತೆಯಿಂದ ಬಾಳಬೇಕು. ದೇಶದ ಅಭಿವೃದ್ಧಿಗಾಗಿ, ದೇಶದ ಒಂದು ಉಳಿವಿಗಾಗಿ ಈ ರಾಷ್ಟ್ರದಲ್ಲಿ ವಾಸಿಸ್ತಕ್ಕಂಥ ಜನ ನಾವು ಒಂದೇ ತಾಯಿ ಮಕ್ಕಳ ಥರ ಹೋದಾಗ ಮಾತ್ರ ಈ ದೇಶಕ್ಕೆ ಗೌರವ ಬರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇನ್ನೂ ಹೆಚ್ಚೆಚ್ಚು ಮಾಡಲಿ. ನನಗನ್ನಿಸ್ತದೆ, ನೀವು ಇವತ್ತು ಈ ಕಾಲೇಜು ನಾವು ಸದಾ ನೋಡ್ತಾ ಇರ್ತೀವಿ, ಯಾಕೆ ನೀವು ಸುಮಾರು ನಲವತ್ತು ವರ್ಷದಿಂದ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದೀರಿ ಅಂತಂದರೆ ಯಾಕೆ ನೀವು ಮೆಡಿಕಲ್ ಕಾಲೇಜಿಗೆ ಕೈ ಹಾಕಬಾರ್ದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇವತ್ತು ಲಿಂಗರಾಜ್ ಮಹಾರಾಜರು K L E university develop ಆಗಬೇಕಾದ್ರೆ, K L E college ಡಾ ಸ್ಟಾರ್ಟ್ ಆಗಬೇಕಾದ್ರೆ ಅಲ್ಲಿ ಲಿಂಗರಾಜ್ ಮಹಾರಾಜರು ಅವತ್ತು ಕೈಲಾದ ಸಹಾಯವನ್ನು ಮಾಡಿದರು ಅಂತೇಳಿ ಇವತ್ತು ಕೆ ಎಲ್ ಇ ಉಳಿದಿದೆ ಗುರುಗಳೇ. ಈ ಕೆ ಎಲ್ ಇ ಸಂಸ್ಥೆಯನ್ನು ಈಗಿರ್ತಕ್ಕಂಥ ಕೋರಿಯವರಾಗಲಿ ಇವರಾಗಲಿ ಒಂದು ಒಮ್ಮಿಂದೊಮ್ಮೆಲೆ ಹುಟ್ಟೆ ಹಾಕಿರ್ತಕ್ಕಂಥದ್ದಲ್ಲ ಅದು. ಯಾಕಂದರೆ ನಾವು ಶಿವಸಂಗನ ಬಸವ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ನಾನು ಎಂಟನೇ ತರಗತಿಯನ್ನು ಬೆಳಗಾವದಲ್ಲಿ ಓದಿ ಬಂದಿದ್ದೀನಿ. ಇವತ್ತು ಯಾಕೆ ನೀವು ಕೈ ಹಾಕಬಾರ್ದು, ಯಾಕೆ ಹಿರಿಯರ ನಮ್ಮ ಯಾಳಗಿ ಸರ್ ಹೇಳ್ತಾ ಇದ್ದರು, ಬಹುತೇಕ ಅವರ ಒಂದು ಮನಸ್ಸಿಗೆ ಆತ್ಮಕ್ಕೆ ಶಾಂತಿ ಆಗಿದೆ ಗುರುಗಳ ಕಾರ್ಯಕ್ರಮಗಳು ಅಂತೇಳಿ ಹೇಳ್ತಾ ಇದ್ರು. ಯಾಕೆ ನೀವು ನಮ್ಮ ಜೀವಿತಾವಧಿಯಲ್ಲಿ ನಾವು ಯಾಕೆ ನೋಡಬಾರ್ದು ನೀವು ಮೆಡಿಕಲ್ ಕಾಲೇಜ್ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಮಾಡಿ ನೀವು ಮುಂದೆ ಬಂದು ಮಾಡಲೇಬೇಕು. ಮಾಡದೆ ಹೋದರೆ ಏನಾಗುತ್ತೆ, ಈ ನಾಡು ಹಿಂದುಳಿತದೆ. ಇವತ್ತು ನೋಡ್ರಿ, ಇವತ್ತು ಗುಲ್ಬರ್ಗದ ಕಾಜ ಖಾಜೆ ಬಂದೆ ನವಾಜ್ ಯೂನಿವರ್ಸಿಟಿ ಆಗಲಿ, ಇವತ್ತು ನಮ್ಮ ಶರಣಬಸಪ್ಪ ಅಪ್ಪವ್ರು ಇವತ್ತೆಲ್ಲ ಮಾಡಿರ್ತಕ್ಕಂಥ ಪ್ರಯತ್ನದ ಫಲವಾಗಿಯೇ ಇವತ್ತು ಗುಲ್ಬರ್ಗದಲ್ಲಿ ಎಜುಕೇಷನ್ ಹಬ್ಬ ಆಗಿದೆ. ಎಜುಕೇಷನ್ ಹಬ್ಬ ಆಗಬೇಕಾದ್ರೆ ಅಲ್ಲಿ ದೊಡ್ಡ ದೊಡ್ಡ ಮಠಾಧೀಶರು ಗಟ್ಟಿಯಾಗಿ ನಿಂತು ಕೆಲಸ ಕಾರ್ಯಗಳನ್ನು ಮಾಡಿದರು, ಇನ್ಸ್ಟಿಟ್ಯೂಷನ್ಸ್ ಕಟ್ಟಿದರು. ಕಟ್ಟಿದಾಗ ಇವತ್ತು ಗುಲ್ಬರ್ಗ ಎಜುಕೇಷನಲ್ ಹಬ್ಬ ಆಯಿತು. ಇವತ್ತು ಕೆ ಎಲ್ ಇ ಸೊಸೈಟಿ ಇವತ್ತು ಬೆಳಗಾವದಲ್ಲಿ ಎಜುಕೇಷನಲ್ ಹಬ್ಬ ಆಗಬೇಕಾದ್ರೆ ಎಲ್ಲರೂ ಇವತ್ತು ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಅವತ್ತು ಲಿಂಗರಾಜ್ ಮಹಾರಾಜರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಪ್ರಯತ್ನ. ಇವತ್ತು ಉದಾಹರಣೆಗೆ ಬಿಜಾಪುರದಲ್ಲಿ ಎಂ ಬಿ ಪಾಟೀಲ್ರ ತಂದೆಯವರು ಮಾಡಿದ ಪ್ರಯತ್ನದಿಂದ ಇವತ್ತು ದೊಡ್ಡ ಇನ್ಸ್ಟಿಟ್ಯೂಷನ್ ಆಗಿ ಬೆಳೆದಿದೆ. ಆ ರೀತಿಯಲ್ಲಿ ನೀವು ಇರ್ತಕ್ಕಂಥವ್ರು ಇವತ್ತೇನು ಅದು ಹಣಕಾಸಿನ ಶಕ್ತಿ ಬೇಕಂತಲ್ಲ, ಇವತ್ತು ದುಡ್ಡು ಇಲ್ಲದೇನೂ ಕೂಡ ಇನ್ಸ್ಟಿಟ್ಯೂಷನ್ಸ್ ಕಟ್ಬೋದು ಅನ್ನೋದಕ್ಕೆ ಇವತ್ತು ಕಲ್ಮಠನೇ ಒಂದು ಉದಾಹರಣೆ.
ಅಂಥ ಪ್ರಯತ್ನವನ್ನು ಮಾನ್ವಿ ನಗರದಲ್ಲಿ ಪ್ರಾರಂಭ ಆಗಲಿ. ಶೈಕ್ಷಣಿಕ ವ್ಯವಸ್ಥೆಗಳ ಬದಲಾವಣೆಗೆ ಇವತ್ತು ಮಾಡ್ತಿರ್ತಕ್ಕಂಥ ಕಲ್ಮಠದ ಶ್ರೀಗಳ ಪ್ರಯತ್ನದ ಜೊತೆಯಲ್ಲಿ ಇಲ್ಲಿನ ಇನ್ಸ್ಟಿಟ್ಯೂಷನ್ಸ್ಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಾಕಷ್ಟು ಖಾಸಗಿ ಸಂಸ್ಥೆಗಳ ಮಾಲಕರು ಏನಿದ್ದೀರಿ, ನೀವು ಪ್ರಾರಂಭ ಮಾಡಿ. ಡೆಫಿನೆಟ್ಲಿ ನಿಮ್ಮ ಜೊತೆ ನಾವಿದ್ದೇವೆ. ಏನಾದರೂ ಬದಲಾವಣೆ ಮಾಡೋಣ. ಇವತ್ತು ನಮ್ಮ ಯಾಳಗಿ ಸರ್ ಪ್ರಾರಂಭ ಮಾಡ್ತಾ ಸಂದರ್ಭದಲ್ಲಿ ಹೇಳಿದರು, ಹುಟ್ಟು ಸಾವಿನೊಂದಿಗೆ ಬಹುತೇಕ ಪ್ರಾಸ್ತಾವಿಕವನ್ನು ಪ್ರಾರಂಭ ಮಾಡಿದರು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹುಟ್ಟು ಮತ್ತು ಸಾವಿನ ಮಧ್ಯೆ ಪ್ರಯತ್ನಗಳನ್ನು ಮಾಡಬೇಕು. ಮಾಡದೆ ಏನಾದರೂ ಜೀವ ಬಿಟ್ಟರೆ ಬಹುತೇಕ ಜನ್ಮ ಸ್ವಾರ್ಥಕ್ಕಾಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನೀವು ಪ್ರಯತ್ನಗಳನ್ನು ಮುಂದುವರಿಸ್ರಿ. ಎಜುಕೇಷ್ನಲ್ ಹಬ್ ಮಾನ್ವಿ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ನಿಮ್ಗೆ ಎಷ್ಟೇ ಕಷ್ಟ ಆಗಲಿ, ಸಹಜ ಎಷ್ಟು ಕಷ್ಟ ಇದೆ ಅಂತಂದರೆ, ಯಾರೋ ನಿನ್ನೆ ನಮ್ಮ ಫ್ರೆಂಡ್ ಒಬ್ರು ಹೇಳ್ತಾ ಇದ್ದರು, ಈ ವರ್ಷದಲ್ಲಿ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಫೀಸ್ ಬರಬೇಕಾಗಿ ಪ್ರೈವೇಟ್ ಖಾಸಗಿ ಶಾಲೆಯವರು ಮಾತಾಡ್ತಾ ಇದ್ರು ನಿನ್ನೆ ರಾತ್ರಿ, ನಲ್ವತ್ತು ಲಕ್ಷ ಫೀಸ್ ಕಲೆಕ್ಟ್ ಆಗಬೇಕಾಗಿತ್ತು, ಕೇವಲ ಹದಿಮೂರು ಲಕ್ಷ ಬಂದಿದೆ ಅಂತ ಹೇಳ್ತಾ ಇದ್ರು. ಅವರು ಗಂಡ ಹೆಂಡತಿ ಸೇರಿ ಇನ್ಸ್ಟಿಟ್ಯೂಷನ್ ಮಾಡಿದ್ದಾರೆ. ಅವರಿಬ್ಬರು ಮಾತನಾಡ್ತಾ ಹೇಳಿದರು ನನಗೆ ರಾತ್ರಿ, ಈ ರೀತಿ ಆಗಿದೆ ಫೀಸ್ ಎಲ್ಲ ಈ ಬಾರಿ ಕಲೆಕ್ಟಿಂಗ್ ಕಡಿಮೆ ಆಗಿದೆ ಹಿಂಗೆಲ್ಲ ಹೇಳ್ತಾಯಿದ್ರು. ನಾನು ಹೇಳಿದೆ, ಇಲ್ಲ ಐದು ವರ್ಷ ಆರು ವರ್ಷದಿಂದ ನೀವು ಲಾಭ ತೊಗೊಂಡಿದ್ದೀರಿ, ಈ ವರ್ಷ ಲಾಸ್ ಆದರೆ ಏನಾಗಲ್ಲ, ನೀವು ಮುನ್ನುಗ್ಗಿ ಮಾಡಿರಿ ಅಂತೇಳಿ ನಾನು ಸಮಾಧಾನ ಮಾಡ್ತಾಯಿದ್ದೆ. ನಮ್ಮ ಆತ್ಮೀಯರು ಯಾರು ಹೇಳ್ತಾಯಿದ್ರು, ಹೀಗೆ ನಿಮ್ಮ ಕಷ್ಟಗಳು ನೂರಾರು ರೀತಿಯಲ್ಲಿ ಇದ್ದಾವೆ, ಅದನ್ನು ನುಂಗಿಕೊಂಡು ಈ ನಾಡಿನ ಬೆಳವಣಿಗೆಗಾಗಿ ನೀವು ಶ್ರಮವಹಿಸ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಕಲ್ಮಠದ ಶ್ರೀಗಳಲ್ಲಿ ವಿನಂತಿಯನ್ನು ಮಾಡಿ, ನೀವು ಮಾಡಿ ಯಾವುದೇ ಕಾರಣಕ್ಕೂ ಮೆಡಿಕಲ್ ಕಾಲೇಜಸ್, ಇಂಜಿನಿಯರಿಂಗ್ ಕಾಲೇಜ್ ನೂರಾರು ಏನು ತರಲಿಕ್ಕೆ ಸಾಧ್ಯ ಇದೆಯೋ ನಿಮ್ಮ ಅವಧಿಯಲ್ಲಿ ಬದಲಾವಣೆ ಆಗಬೇಕು. ನಿಮ್ಮ ಜೊತೆ ನಾವಿದ್ದೀವಿ ಗುರುಗಳೇ. ಸರ್ಕಾರದ ಮುಂದೆ ನಾವು ಓಡಾಟ ಮಾಡಿ ಕೈ ಹಿಡಿದೋ ಕಾಲು ಹಿಡಿದೋ ನಿಮ್ಮ ಸಹಾಯಕ್ಕೆ ನಾವು ನಿಲ್ತೀವಿ, ನಿಮ್ಮ ಇನ್ಸ್ಟಿಟ್ಯೂಷನ್ ಪರ ಇರ್ತೀವಿ, ನೀವು ಮುನ್ನುಗ್ರಿ. ಒಂದು ಎಜುಕೇಷ್ನಲ್ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಎಜುಕೇಷ್ನಲ್ ಹಬ್ಬು ಮಾನ್ವಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪೂಜ್ಯರು ನಮ್ಮನ್ನು ಕರೆಸಿದ್ದಾರೆ. ಲಾಸ್ಟ್ ಟೈಮ್ ನಾವು ಗಾರಿಗೆ ಜಾತ್ರೆಯನ್ನು ಉದ್ಘಾಟನೆ ಮಾಡಿ ಹಾಗೆ ಹೋಗಿದ್ವಿ, ವೇದಿಕೆಗೆ ಬಂದಿರಲಿಲ್ಲ. ಈ ಸರಿ ವೇದಿಕೆಗೆ ಬರಲಿಕ್ಕೆ ಅವಕಾಶವನ್ನು ಗುರುಗಳು ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.